Hi everyone, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ ತರ್ಟಿ ಫೋರ್ ಇಂದಿನ ಸಂಚಿಕೆಯಲ್ಲಿ ವಿರಾಟ್ ಶಟಪ್, ಅವನು ಏನಾದ ಅನ್ನೋದು ಇಡೀ ಮಂಗಳೂರಿಗೆ ಗೊತ್ತು ಎಂದ ಗಟ್ಟಿಯಾಗಿ. ಆ ಕಡೆಯಿಂದ ಸುಳ್ಳು ಎಂದು ಜೋರಾಗಿ ಕೂಗಿ, ಜಗತ್ತಿನ ದೃಷ್ಟಿನಲ್ಲಿ ಅದು ಸೂಸೈಡ್, ಬಟ್ ನಿಜವಾಗ್ಲೂ ಎಂದು ನಿನಗೆಲ್ಲ ಗೊತ್ತು ಎಂದ ತನ್ನ ಗಡುಸು ಧ್ವನಿಲಿ. ಇನ್ನೊಂದು ಕಡೆ ಅವ್ರ ಮಾತು ಕೇಳ್ತಿದ್ದ ಶ್ರೀ ಎಚ್ಚೆತ್ತು ಕಾರ್ನ ಮತ್ತೆ ಸ್ಟಾರ್ಟ್ ಮಾಡಿ, ವಿರಾಟ್ ಶೃಂಗಾರ್ಗೆ ಏನಾದರೂ ಮಾಡಿದ್ರಾ? ಅಂದರೆ ಇವರೇ ಶೃಂಗಾರ್ನ ಕೊಲೆ ಮಾಡಿದ್ರಾ? ಅಂಥದ್ದು ಏನು ನಡೀತು? ಶೃಂಗಾರ್ ವಿರಾಟ್ ಅವ್ರಿಗೂ ಏನಾದರೂ ದೋಖ ಮಾಡಿದ್ನಾ? ಅದಕ್ಕೆ ವಿರಾಟ್ ಅವರು ಅವನಿಗೆ ಪನಿಷ್ಮೆಂಟ್ ಕೊಟ್ರಾ? ಅವನ ಸಾವಿನಲ್ಲಿ ವಿರಾಟ್ ಅವರ ಪಾಲಿದೆ ಅಂತ ನಂಬೋಕ್ಕಾಗ್ತಿಲ್ಲ ಎಂದು ತನ್ನದೇ ಆದ ಯೋಚನೆಯಲ್ಲಿ ಗಾಡಿನ ಓಡಿಸ್ತಿದ್ಲು. ಮುಂದೆ ಶ್ರೀ ಅದೇ ಯೋಚನೆಯಲ್ಲಿ ಕಾರ್ ಡ್ರೈವ್ ಮಾಡ್ತಾ ತಾನು ಇಲ್ಲಿಗೆ ಬಂದಾಗ ಮಾಡಿದ ಮೊದಲನೇ ಕೆಲಸ ಅಂದರೆ ಅದು ಆ ಶೃಂಗಾರನ ಹುಡ್ಕೋದು. ಬಟ್ ಆಗ ನನಗೆ ಸಿಕ್ಕ ವಿಷಯ ಅಂದರೆ ಅವನು ನೀರಿಗೆ ಬಿದ್ದು ಸೂಸೈಡ್ ಮಾಡ್ಕೊಂಡಿದ್ದಾನೆ ಅನ್ನೋದು. ಆದರೆ ಇವನ್ ಯಾರೋ ಹೇಳೋದನ್ನು ನೋಡಿದ್ರೆ ಇದು ವಿರಾಟ್ ಕೆಲಸನ, ಅಂದರೆ ವಿರಾಟ್ ಅವರು ಶೃಂಗಾರನ ಕೊಲೆ ಮಾಡಿದ್ರ ಎಂದು ಯೋಚಿಸುತ್ತಾ ಹೋಗ್ತಾಳೆ. ಈತ ವಿರಾಟ್, ನನಗೇನು ಗೊತ್ತಿಲ್ಲ, ನೀನು ಯಾರೇ ಆಗಿದ್ರೂ ಒಂದು ವಿಷಯ ಫಸ್ಟ್ ತಿಳ್ಕೊ, ನಾನು ಶೃಂಗಾರನ ಎಷ್ಟು ನಂಬಿದ್ದೆ ಅನ್ನೋದಕ್ಕೆ ಉದಾಹರಣೆ ನನ್ನ ಬೆಡ್ರೂಮ್ಗೆ ಬರೋವಷ್ಟು ನಂಬಿದ್ದೆ. ಅವನಿಗೆ ಕಷ್ಟ ಅಂತ ಗೊತ್ತಾದಾಗ ತಕ್ಷಣ ನಾನು ಅವನ ಸಹಾಯಕ್ಕೆ ನಿಲ್ತಿದ್ದೆ. ಅಂಥವನು ನಾನು ಯಾಕೆ ಕೊಲೆ ಮಾಡಿ? ಅವತ್ತು ಇಬ್ಬರು ಕೂತು ಪಾರ್ಟಿ ಮಾಡಿದ್ದು ನಿಜ, ಆದರೆ ಅವನು ಏನೋ ಫೀಲಿಂಗ್ನಲ್ಲೇ ಇದ್ದ. ನಾನು ಕೂಡ ನನ್ನ ತಂದೆ ಸಾವಿನ ನೋವಲ್ಲಿ ಇದ್ದೆ. ಹಾಗಾಗಿ ನಾನು ಬೇಗ ಬಂದೆ. ಆದರೆ ಬೆಳಿಗ್ಗೆ ಗೊತ್ತಾಯಿತು ಅವನು ನೀರಲ್ಲಿ ಬಿದ್ದು ಡೆತ್ ಆಗಿದ್ದಾನೆ ಅಂತ. ಅದನ್ನು ಕೇಳಿ ನನಗೆ ನಿಜಕ್ಕೂ ಬೇಸರ ಆಯಿತು ಎಂದ. ಆ ಕಡೆಯಿಂದ, ಲೇ ನಿಲ್ಸೋ ಉಸಿರುಬಳ್ಳಿ, ಕ್ಷಣಕ್ಕೊಂದು ಬಣ್ಣ ಬದಲಾಯಿಸೋ ಬಡ್ಡಿ ಮಗ ನೀನು, ನಿನ್ನಂಥ ಬುದ್ಧಿವಂತ ಈ ಭೂಮಿ ಮೇಲೆ ಇಲ್ಲ ಅಂದ್ಕೊಂಡಿದ್ಯಾ? ನೋ ವೇ, ನೀನು ಬುದ್ಧಿವಂತ ಆದರೆ ನಿನಗೂ ಮೀರಿಸೋರು ಇರ್ತಾರೆ, ಅದನ್ನು ನೆನಪಲ್ಲಿ ಇಟ್ಕೊಳ್ಳೋ. ನೀನೊಬ್ಬ ನಾಸಿಸ್ಟ್, ನಿನ್ನ ಮೆಚ್ಚಿ ಬರೋ ಹುಡುಗಿ ಜೊತೆ ಹೇಗೆ ನಡ್ಕೋತೀಯ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು ಕಣೋ. ತುಂಬ ಚೆನ್ನಾಗಿದ್ದೀನಿ ಅನ್ನೋ ಅಹಂಕಾರ ಅಲ್ವಾ? ಎಷ್ಟು ದಿನ ಮರಿ? ಆಯಿತು ಮೂವತ್ತು, ಇನ್ನು ನಿನಗೆ ಪ್ರತಿ ಕ್ಷಣ ನೋವು ಕೊಡೋದೇ ನನ್ನ ಕೆಲಸ.
ಅಲ್ಲ ಕಣೋ, ನಿನ್ನ ಹೆಂಡತಿ ಪೊಲೀಸ್ ಆದರೆ ನನ್ನ ಹಿಡಿತಾಳಾ ಎಂದು ನಕ್ಕು, ಎಲ್ಲ ಚೆಕ್ ಪೋಸ್ಟು ಚೆಕ್ ಮಾಡಿಸ್ತಾಳಂತೆ. ನಾನು ಎಲ್ಲೂ ಹೋಗಲ್ಲ ಕಣೋ, ಇಲ್ಲೇ ಇರ್ತೀನಿ. ನಿನಗೆ ಚಟ್ಟ ಕಟ್ಟೋವರೆಗೂ ನಾನು ಸುಮ್ಮನಿರಲ್ಲ. ಅವಳಿಗೇಳು, ಅದೆಷ್ಟೇ ದೊಡ್ಡ ಪೋಸ್ಟಲ್ಲಿ ಇದ್ದರೂ ನನ್ನ ಹಿಡಿಯೋಕ್ಕಾಗಲ್ಲ ಅಂತ. ಅವಳಿಗೆ ತಾಕತ್ತಿದ್ರೆ ಅವಳನ್ನು ಮಮ್ಮಿ ಅಂತ ಕರೆಯೋ ಹುಡುಗನನ್ನು ಸೇವ್ ಮಾಡ್ಕೊಳಕ್ಕೇಳೋ ಎಂದು ಕಾಲ್ ಕಟ್ ಮಾಡ್ದ. ಆ ಕಡೆ ಕಾರ್ ಓಡಿಸುತ್ತಿದ್ದ ಶ್ರೀ ದವಡೆ ಬಿಗಿದು, ನನಗೆ ಚಾಲೆಂಜ್ ಆಗ್ತೀಯಾ ಎಂದುಕೊಂಡವಳು ಅವನು ಎಲ್ಲಿದ್ದಾನೆ ಅಂತ ತೋರಿಸಿದ ಲೊಕೇಶನ್ನಲ್ಲಿ ಕಾರ್ ನಿಲ್ಲಿಸಿದ್ಲು. ದಟ್ಟ ಕಾಡು, ಅಲ್ಲಿ ಸುತ್ತ ನೋಡಿದ್ರೆ ಯಾವ ಮನೆಯಾಗಲಿ ಪಾಳು ಬಿದ್ದ ಬಂಗಲೆ ಆಗಲಿ ಏನೂ ಕಾಣ್ತಿಲ್ಲ. ಶ್ರೀ ಪೂರ್ತಿ ಕಾಡು ಒಂದು ರೌಂಡ್ ಸುತ್ತಿದ್ಲು. ಆದರೆ ಅಲ್ಲಿ ಒಂದು ಮನೆ ಕೂಡ ಇರಲಿಲ್ಲ, ಗುಹೆ ಕೂಡ ಇರಲಿಲ್ಲ. ಶ್ರೀ ಒಮ್ಮೆ ಅಲ್ಲೇ ಎದುರಿಗೆ ಇದ್ದ ನೀರಿನ ಮುಂದೆ ಇದ್ದ ಮರದ ಕೆಳಗೆ ಕುಸಿದು ಕೂರ್ತಾಳೆ. ಅತ್ತ ವಿರಾಟ್ ಶ್ರೀ ಹೋದ ಕೆಲಸ ಆಯ್ತಾ ಎಂದು ಕೇಳೋಕೆ ಕಾಲ್ ಮಾಡ್ದ. ಶ್ರೀಗೆ ತಾನು ಸೋತು ಬಿಟ್ಟೆನಾ, ನನ್ನ ಲೊಕೇಶನ್ ಸುಳ್ಳು ಹೇಳಿತಾ, ಅದೇಗೆ ಸಾಧ್ಯ, ಇಲ್ಲಿ ಯಾರೊಬ್ಬರು ಇದ್ದಾರೆ ಅನ್ನೋ ಕ್ಲೂ ಕೂಡ ಇಲ್ಲ. ಅಂಥದ್ರಲ್ಲಿ ರೋಹನ್ನ ಎಲ್ಲಿ ಹುಡ್ಕೋದು, ಇದ್ದ ಒಂದು ಚಾನ್ಸ್ ಮಿಸ್ ಆಗೋಯ್ತಾ ಎಂದು ಯೋಚಿಸ್ತಿದ್ಲು. ತಕ್ಷಣ ವಿರಾಟ್ ಕಾಲ್ ಬಂದಿದ್ದು ನೋಡಿ ಹಲೋ ಎಂದಳು ಪಿಕ್ ಮಾಡಿ. ವಿರಾಟ್ ಅವಳ ಡಲ್ ವಾಯ್ಸ್ ಕೇಳಿನೇ ಗೊತ್ತಾಯ್ತು ಶ್ರೀಗೆ ರೋಹನ್ ಸಿಕ್ಕಿಲ್ಲ ಎಂದು. ಸ್ವಲ್ಪ ಮೆಲ್ಲಗೆ, ಶ್ರೀ ರೋಹನ್ ಸಿಗ್ಲಿಲ್ವಾ ಎಂದ. ಆ ಕಡೆಯಿಂದ ಜೋರಾದ ಉಸಿರು ಬಿಟ್ಟು ಅವನ ಕಿವಿಗೆ ಬೇರೇನೂ ಕೇಳಲಿಲ್ಲ. ವಿರಾಟ್, don't be panic, ನಾವಿಬ್ಬರು ಸೇರಿ ಹುಡ್ಕೋಣ ಎಂದ. ಶ್ರೀ ಅವನ ಮಾತನ್ನು ಕೇಳದೆ ಕಾಲ್ನ ಕಟ್ ಮಾಡಿದ್ಲು. ವಿರಾಟ್ ಏನೋ ಹೇಳೋಕ್ಕೆ ಅದೂ ಎಂದ ಅಷ್ಟೆ. ಒಂದೇ ತಕ್ಷಣ ಬೀಪ್ ಬೀಪ್ ಅನ್ನೋ ಶಬ್ದ ಕೇಳಿ ತಕ್ಷಣ ವಿರಾಟ್, ಛೆ, ಈ ಎಳ್ಸು ಮಾತನ್ನ ನಾನು ಕೇಳಬೇಕು, ಅದೇ ನನ್ನ ಮಾತನ್ನ ಇವಳಿಗೆ ಕೇಳಬೇಕು ಅನ್ಸಲ್ಲ, ಸ್ಟುಪಿಡ್ ಗರ್ಲ್ ಎಂದ. ಅತ್ತ ಶ್ರೀಗೆ ಪೊಲೀಸ್ ಸ್ಟೇಷನ್ನಿಂದ ಕಾಲ್ ಬಂತು. ಅವಳು ಎಸ್ ಎಂದಳು. ಅವರು ಮೇಡಮ್ ಲೊಕೇಶನ್ ಸ್ಟಿಲ್ ಅಲ್ಲೇ ತೋರ್ತಿದ್ದೆ ಎಂದರು. ಶ್ರೀ ಹುಬ್ಬು ಗಂಟಕಿ ವಾಟ್ ಎಂದು ಸುತ್ತ ನೋಡುತ್ತಾ ದೊಡ್ಡ ದೊಡ್ಡ ಮರಗಳನ್ನು ಮುಟ್ಟುತ್ತಾ ಇನ್ನೊಮ್ಮೆ ಕಾಡು ಸುತ್ತಿದ್ರು ರೋಹನ್ ಎಲ್ಲೂ ಸಿಗಲಿಲ್ಲ. ಅವನಿರಲಿ ಒಂದು ನರ ಪ್ರಾಣಿನೂ ಕೂಡ ಸಿಗಲಿಲ್ಲ. ಬೇಸರದಲ್ಲಿ ಕೂತ ಶ್ರೀಗೆ ಯಾಕೋ ರೋಹನ್ ಮುಗ್ಧ ನಗು ಮುಖದ ಜೊತೆಗೆ ಆಗ ಸ್ವಲ್ಪ ಸಮಯದ ಹಿಂದೆ ನೋಡಿದ ಹುಡುಗನ ಡೆಡ್ ಬಾಡಿ ಕೂಡ ನೆನಪಾಗಿತ್ತು. ತಕ್ಷಣ ಹುಡುಗಿ ಕಣ್ ತುಂಬಿತು.
ಭಯ ಕೂಡ ಆಯಿತು, ಎಲ್ಲಿ ರೋಹನ್ನ ಕಳ್ಕೊತೀನೋ ಎಂದು. ಅತ್ತ ವಿರಾಟ್, ಇಲ್ಲಿ ನಾನು ಸುಮ್ಮನಿದ್ರೆ ಆಗಲ್ಲ ಎಂದು ಇನ್ನೊಮ್ಮೆ ಡೋರ್ ತೆಗೆಯೋಕೆ ಸಾಹಸ ಮಾಡಿ, ಅಬ್ಬಾ ಎಷ್ಟು ಗಟ್ಟಿ ಇದೆ ಎಂದ. ಅವನಿಗೆ ಹೊರಗೆ ಬರೋದು ಅನಿವಾರ್ಯ ಆಗಿತ್ತು. ಅಲ್ಲೇ ಇದ್ದ ವಿಂಡೋನ ಚೇರ್ನಲ್ಲಿ ಒಡೆದು, ಈಗ ನಾವಿಬ್ಬರೂ ಸೇರಿದರೆ ರೋಹನ್ನ ಬೇಗ ಹುಡುಕ್ಬಹುದು ಎಂದುಕೊಂಡೆ. ಹೊರಗೆ ಬಂದು ನೋಡಿದ್ರೆ ಅವನಿರೋದು ಎರಡನೇ ಫ್ಲೋರ್ನಲ್ಲಿ. ಅದನ್ನು ನೋಡಿದ ವಿರಾಟ್, ಇಲ್ಲಿಂದ ಹೇಗೆ ಹೋಗೋದು ಎಂದು ಎದುರಿಗೆ ಇದ್ದ ಆಳೆತ್ತರದ ಅಡಿಕೆ ಮರವನ್ನು ನೋಡ್ದ. ಅವನ ತಲೆಗೆ ಏನೋ ಐಡಿಯಾ ಸಿಕ್ತು. ತನ್ನ ವಾಲೆಟ್, ಫೋನ್ ಎಲ್ಲವನ್ನ ಜೋಬ್ನಲ್ಲಿ ತುರುಕಿ ಕೋಟ್ ತೆಗೆದು ಸೊಂಟಕ್ಕೆ ಕಟ್ಟಿ ಕಣ್ಮುಚ್ಚಿ ಜೋರಾದ ಬ್ರೆತ್ ತಗೊಂಡವನಿಗೆ ಶ್ರೀ ಮತ್ತೆ ರೋಹನ್ ಮುಖ ಕಣ್ಣು ಮುಂದೆ ಬಂದಿತು. ವಿರಾಟ್, ನಾನು ಬರ್ತಿದ್ದೀನಿ ಎಂದವನು ಜೋರಾಗಿ ಆ ಅಡಿಕೆ ಮರಕ್ಕೆ ಜಿಗಿದು ತಬ್ಬಿ ಹಿಡ್ದ. ಅದು ಕೆಳಗೆ ಬೀಳೋ ಥರ ಬಾಗಿ ಸರಿಯಾಗಿ ನಿಂತಿತು. ವಿರಾಟ್ ಜೋರಾದ ಉಸಿರು ಬಿಟ್ಟ, ಏನೂ ಆಗಿಲ್ಲ ಎನ್ನುವಂತೆ. ಬಟ್ ಅವನು ಬುಲೆಟ್ ತಗಲಿದ ತೋಳಲ್ಲಿ ಬ್ಲಡ್ ಬಂದಿತು. ವಿರಾಟ್ ಕೈ ನೋವಲ್ಲಿ ಆ ಎಂದು ಮುಖ ಕಿವುಚಿ ಬೇಗ ಬೇಗ ತನ್ನ ಶೂನಿಂದ ಮೆಲ್ಲಗೆ ಜಾರಿ ಕೆಳಗಿಳಿದ. ಕಷ್ಟಪಟ್ಟು ಅರೆ ಸಾಹಸ ಮಾಡಿ ಕೆಳಗೆ ಬಂದ. ಆದರೆ ಅವನ ಸ್ಮೂತ್ ಕೈನ ಅಡಿಕೆ ತೊಗಟೆಗಳು ಗಾಯ ಮಾಡಿದ್ದು. ವಿರಾಟ್ ಕೈ ಕೊಡುತ್ತಾ ಆ ಎಂದು ತನ್ನ ಕೈಗೆ ಗಾಳಿ ಊದುತ್ತಾ, ಈ ಎಳ್ಸು ನನ್ನ ಮಾತು ಕೇಳಿದ್ರೆ ಹೀಗೆ ಕಳ್ಳಂತರ ಬರಬೇಕಾಗಿತ್ತಾ, ಎಲ್ಲ ನನ್ನ ಕರ್ಮ ಎಂದು ತನ್ನ ಹಣೆನ ಚಚ್ಕೊಂಡು ಕೋಟ್ ಹಾಕೊಂಡು ರೆಸ್ಟೋರೆಂಟ್ ಮುಂದೆ ಇದ್ದ ಕ್ಯಾಬ್ ಹಿಡಿದು ಪೊಲೀಸ್ ಸ್ಟೇಷನ್ ಕಡೆ ಹೊರಟ. ಅಲ್ಲಿ ಪೊಲೀಸ್ನವರು ಶ್ರೀ ಹೋಗಿದ್ದ ಲೊಕೇಶನ್ ಹೇಳಿದ್ರು. ವಿರಾಟ್, ಅಲ್ಲ ಆ ಕಾಡಿಗೆ ಯಾಕೆ ಒಬ್ಬಳೇ ಹೋಗ್ಬೇಕಿತ್ತು, ನಾನು ಬರ್ತಿದ್ದೆ ತಾನೇ. ಇವಳಿಗೆ ತಾನು ಪೊಲೀಸ್ ಅನ್ನೋ ಕೊಬ್ಬು ಜೊತೆಗೆ ಹೀಗೋ ಹೀಗೋ ಎಂದುಕೊಂಡು, ಓಕೆ ನಿಮ್ಮ ಜೀಪ್ ಸ್ವಲ್ಪ ಕೊಡ್ತೀರಾ, ನಾನು ಹೋಗ್ತೀನಿ ಎಂದ. ಪೊಲೀಸ್ನವರು, ಮೇಡಮ್ ಯಾರೂ ಬರೋದು ಬೇಡ ಅಂದಿದ್ದಾರೆ ಎಂದರು. ವಿರಾಟ್ ಅವ್ರ ಮಾತನ್ನು ಕೇಳದೆ ಕಾಡಿನ ಕಡೆ ಹೊರಟ. ಡ್ರೈವ್ ಮಾಡುತ್ತಾ ಅಲ್ಲಿ ಬೆಳಿಗ್ಗೆ ಹೋಗೋಕ್ಕೆ ಭಯ ಆಗುತ್ತೆ, ಇನ್ನು ರಾತ್ರಿ ಒಂದು ನರಪಿಲ್ಯ ಕೂಡ ಅಲ್ಲಿಗೆ ಬರೋ ಸಾಹಸ ಮಾಡಲ್ಲ, ಅಂಥದ್ರಲ್ಲಿ ಇವಳು ಅಲ್ಲಿಗೆ ಯಾಕೆ ಹೋದ್ಲು ಎಂದು. ಕಾರ್ ಡ್ರೈವ್ ಮಾಡಿ ಕಾಡಿನ ಒಳಗೆ ಹೋಗ್ತಿದ್ದಂತೆ ರಾತ್ರಿ ಕತ್ತಲು ಕವಿದಿತ್ತು. ಸೂರ್ಯನ ಬೆಳಕು ಮಾಯ ಆಗಿ ವಿರಾಟ್ ಹೆಡ್ಲೈಟ್ ಬೆಳಕು ಆನ್ ಮಾಡಿ, ಎಲ್ಲಪ್ಪ ಹುಡ್ಕೋದು, ಜೋರಾಗಿ ಕೂಗೋಣ ಅಂದರೆ ಎಲ್ಲಿ ಯಾರಾದರೂ ಇದ್ದು ಅದರಿಂದ ತೊಂದರೆ ಆಗೋದು ಬೇಡ ಎಂದು ಸುತ್ತ ದಟ್ಟ ಕಾಡಲ್ಲಿ ಕಣ್ಣಾಡಿಸುತ್ತಾ ಹೋಗ್ತಾನೆ. ಸ್ವಲ್ಪ ದೂರ ಹೋದ್ಮೇಲೆ ಅಲ್ಲಿ ತಿಳಿ ಕತ್ತಲಲ್ಲಿ ಯಾರೋ ಕೂತಿರುವಂತೆ ಕಾಣುತ್ತೆ.
ತಕ್ಷಣ ವಿರಾಟ್ ತನ್ನ ಜೀಪ್ನ ಅಲ್ಲೇ ರೋಡ್ನಲ್ಲೇ ಬಿಟ್ಟು ಸ್ವಲ್ಪ ದೂರ ನಡೆದು ಬಂದ. ಶ್ರೀ ದೂರದಲ್ಲಿ ಇರುವ ನೀರನ್ನು ದಿಟ್ಟಿಸಿ ನೋಡ್ತಾ ಅಸಹಾಯಕ ಸ್ಥಿತಿಯಲ್ಲಿ ಕೂತಿದ್ಲು. ವಿರಾಟ ಹತ್ರ ಹೋಗ್ತಿದ್ದಂತೆ ಅವಳ ಕಿವಿಗೆ ಯಾರೋ ಬರುತ್ತಿದ್ದ ಶಬ್ದ ಕೇಳಿ ಅಲರ್ಟ್ ಆಗ್ತಾಳೆ. ವಿರಾಟ್ ಸ್ವಲ್ಪ ಮುಂದೆ ಬಂದಿದ್ದೆ ತಡ, ಶ್ರೀ ತನ್ನ ಗನ್ ಹಿಡಿದು ಕೋಪದಲ್ಲಿ ಸಡನ್ ಆಗಿ ಎದ್ದು ನಿಂತೆ ಹಿಂದೆ ತಿರುಗಿದ್ಲು. ವಿರಾಟ್, ಏ ಹೇ ಏ, ನಾನು ವಿರಾಟ್ ಎಂದ ಗಾಬರಿನಲ್ಲಿ. ಶ್ರೀ ಹುಬ್ಬು ಗಂಟಿಗೆ ಗನ್ನ ಎಳಿಸಿ, ನೀವೇ ಬಂದ್ರಿ ಇಲ್ಲಿಗೆ ಎಂದಳು. ವಿರಾಟ್, ನಂದಿರಲಿ, ನೀನೇನು ಮಾಡ್ತಿದ್ಯಾ ಈ ಕತ್ಲೇಲಿ? ಇದೊಳ್ಳೆ ಸ್ಮಶಾನ ಇದ್ದಂತಿದೆ. ಬೈ ಮಿಸ್ಸಾಗಿ ಯಾರಾದರೂ ಈ ಕಾಡಿಗೆ ಬಂದರೆ ನೀನು ಒಬ್ಬಳೇ ಕೂತಿರೋದು ನೋಡಿ ಯಾವುದೋ ಲೇಡಿ ಮೋಹಿನಿ ಅಂತ ಹೆದ್ರಿ ಹಾರ್ಟ್ ಅಟ್ಯಾಕ್ ಆಗಿ ಚಟ್ಟ ಇರೋದು ಗ್ಯಾರಂಟಿ ಎಂದ ಕಿಂಡಲ್ ಮಾಡೋ ಥರ. ಶ್ರೀ ಅವನ ಕಡೆ ಕೋಪದಲ್ಲಿ ಒಂದು ಲುಕ್ ಕೊಟ್ಟು, ನಿಮ್ಮನ್ನು ಯಾರು ಬರೋಕೆ ಹೇಳಿದ್ದು ಎಂದು ಮುಂದೆ ಹೆಜ್ಜೆ ಇಡ್ತಾಳೆ. ವಿರಾಟ್, ಏಯ್ ನಿಲ್ಲು ಶ್ರೀ ಎಂದು ಅವಳ ಹಿಂದೆ ಹೆಜ್ಜೆ ಇಡುತ್ತಾ, ಕತ್ತಲಾಗಿದೆ, ನಿನ್ನ ಮನೆಗೆ ಹೋಗು, ನಾನು ಇಲ್ಲಿ ನೋಡ್ಕೋತೀನಿ ಎಂದ. ಶ್ರೀ, ನಾನು ಆಲ್ರೆಡಿ ಹುಡುಕಿ ಆಗಿದೆ, ನೀವೇನು ಹುಡುಕೋ ಅವಶ್ಯಕತೆ ಇಲ್ಲ ಎಂದಳು ತುಸು ಗಡ್ಸಾಗೆ. ವಿರಾಟ್ ಕೂಡ ಅವಳ ಹಿಂದೆ ಹೆಜ್ಜೆ ಇಡ್ತಿದ್ದ. ಇಬ್ಬರು ಹೋಗುತ್ತಿದ್ದಂತೆ ಚಿಟಪಟ ಅಂತ ಮಳೆ ಶುರುವಾಯಿತು. ಶ್ರೀ ನಡಿಗೆ ಜೋರಾಯಿತು. ವಿರಾಟ್, ಏ ಎಲ್ಲೋಗ್ತಿದ್ಯಾ, ಮಳೆ ಜಾಸ್ತಿ ಆಯಿತು ಎಂದು ತಕ್ಷಣ ಅವಳ ಕೈ ಹಿಡಿದು ಎಳೆದುಕೊಂಡು ಜೀಪ್ ಒಳಗೆ ದೂಡಿ ತಾನು ಕೂತ. ಮಳೆ ಜೋರಾಯಿತು. ಶ್ರೀ ತನ್ನ ಕಾರಿ ಇಲ್ಲೇ ಸ್ವಲ್ಪ ದೂರದಲ್ಲಿ ಇತ್ತು, ಹೋಗಿವೆ ಎಂದಳು. ವಿರಾಟ್, ಹೋಗಿವಂತೆ, ಬಟ್ ಈಗ ಮಳೆ ಬರ್ತಿದೆ, ಸುಮ್ಮನೆ ಕೂತ್ಕೋ ಎಂದ. ಶ್ರೀ, ಏನೋ ಹೇಳೋಕ್ಕೂ ಮೊದಲೇ ನೋಡು, ನೀನು ನನ್ನ ಮಗನ ಕೇಸ್ ಮೇಲೆ ಬಂದಿರೋದು, ನಾನು ನಿನ್ನ ಸೇವ್ ಮಾಡೋದು ನನ್ನ ರೆಸ್ಪಾನ್ಸಿಬಲ್ ಎಂದ ತುಸು ಗಂಭೀರವಾಗಿ. ಶ್ರೀ ಕೋಪದಲ್ಲೇ ಮುಖನ ತಿರುಗಿಸಿ ಕೂತಾಳೆ. ವಿರಾಟ್ ಸ್ಟೇರಿಂಗ್ ಮೇಲೆ ತಲೆ ಇಟ್ಟವನು ಕಿರುಗಣ್ಣಲ್ಲೇ ಒಮ್ಮೆ ಶ್ರೀ ಕಡೆ ನೋಡ್ದ. ಗೋಧಿ ಬಣ್ಣ, ಮುದ್ದಾದ ಮುಗ್ಧ ಹುಡುಗಿ ಎಂದು ಕೋಪ ಮಾಡ್ಕೊಳ್ಳೋದ ಹುಡುಗಿ, ಬಟ್ ನನ್ನಿಂದ ತುಂಬ ಕಷ್ಟ ಅನುಭವಿಸಿ ಕೊನೆಗೆ ಕಷ್ಟಪಟ್ಟು ಈ ಪೋಸ್ಟ್ನ ತಗೊಂಡಿದ್ದಾಳೆ. ನನ್ನಿಂದ ಇವಳಿಗೆ ಒಂದು ದಿನಕ್ಕೂ ಖುಷಿ ಸಿಕ್ಕಿಲ್ಲ, ಸಿಕ್ಕಿರೋದೆಲ್ಲ ಬರೀ ನೋವು, ಕಣ್ಣೀರು, ಅವಮಾನ. ಇಷ್ಟೆಲ್ಲ ಆಗಿದ್ರೂ ರೋಹನ್ ಕಿಡ್ನಾಪ್ ಆಗಿದ್ದಾನೆ ಅಂದಿದ್ದೆ ತಡ. ಇಂದು ಮುಂದೆ ಯೋಚಿಸದೆ ಹುಡ್ಕೋಕೆ ಮುಂದೆ ಬಂದಿದ್ದಾಳೆ. ಎಷ್ಟು ಒಳ್ಳೆ ಮನಸ್ಸು ಇವಳ್ದು, ನಾನೇ ಇವಳನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಹೆಡವಿದ್ದು ಎಂದು ಕೂತಲ್ಲೇ ಮರಗ್ದ. ಮುಂದೆ ಇಬ್ಬರು ಸೇರಿ ರೋಹನ್ನ ಹುಡುಕ್ತಾರ? ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.